ಮೀಡಿಯಾ ರಣಹದ್ದುಗಳ ನಡುವೆ ಸುಜಾತ ಭಟ್.
ನಾನು ಬದುಕಕ್ಕೆ ಅವಕಾಶ ಇಲ್ವಾ? ನಾನು ಬದುಕಬಾರ್ದ ಹಾಗಾದ್ರೆ?
ಸುಜಾತ ಭಟ್ ಮುಗಿಯದ ಡ್ರಾಮಾ,
ದುಡ್ಡಿಗೋಸ್ಕರ ಮಾಡೋದಾದ್ರೆ ನಾನು ಯಾಕೆ ಇದನ್ನೆಲ್ಲ ಮಾಡಬೇಕು?
ಬದಲಾವಣೆ ಸುಜಾತ ನಿಯಮ,
ಯಾವ ಆರೋಪ ಬರಲಿ, ನಾನು ನಾನೇ
ಅಜ್ಜಿಯ ಅವಾಂತರಗಳು.
ಆಸ್ತಿಗೋಸ್ಕರ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಈ ರೀತಿ ನನ್ನನ್ನು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಇಂಥವ್ರದ್ದು ಹೆಸರು ಹೇಳಿ ಅಂತ ಹೇಳಿದರು.
ಸುಜಾತ ಭಟ್ ಅನ್ನೋ ಅಜ್ಜಿ ಮಾಡಿಕೊಳ್ತಾ ಇರೋ ಎಡವಟ್ಟುಗಳ ಬಗ್ಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಇವರು ಮೊದಲು ಹೇಳಿದ್ದು ಸುಳ್ಳೋ, ಈಗ ಹೇಳ್ತಾ ಇರೋದು ಸುಳ್ಳೋ, ಅಥವಾ ಮುಂದೆ ಹೇಳೋದು ಸುಳ್ಳೋ ಒಂದು ಗೊತ್ತಾಗ್ತಾ ಇಲ್ಲ. ಅಂತಹ ಪ್ರಳಯಾಂತಕ ಮೀಡಿಯಾಗಳಿಗೆ ಉಪ್ಪು ನೀರು ಕುಡಿಸಿದ ಇವರು ಸಾಮಾನ್ಯ ಅಜ್ಜಿಯಂತೂ ಅಲ್ಲ. ಇವರು ಹೇಳೋದ್ರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು, ಯಾವುದನ್ನ ನಂಬಬೇಕು, ಯಾವುದನ್ನ ನಂಬಾರ್ದು ಅಂತ ಈ ಕ್ಷಣಕ್ಕೂ ಯೋಚನೆ ಮಾಡೋದು ಕಷ್ಟ.
ನನ್ನ ಅಪಾದನೆ ರೀತಿಯಲ್ಲಿ ತೋರಿಸ್ತಾ ಇದ್ರು, ನನ್ನನ್ನು ಒಂದು ರೀತಿಯಲ್ಲಿ ತೋರಿಸ್ತಾ ಇದ್ರು. ನಾನು ಏನ್ ಮಾಡಿದ್ದೀನಿ?
ಇನ್ನೇನು ಇದೇ ನಿಜ ಇರಬಹುದು ಅಂದುಕೊಳ್ಳುವಷ್ಟರಲ್ಲಿ ದಿಢೀರಂತ ಮತ್ತೊಂದು ಊಹೆಗೂ ಮೀರಿದ ಟ್ವಿಸ್ಟ್ ಅನ್ನ ಕೊಟ್ಟು ಬಿಡ್ತಾರೆ.
ನಾನು ಧರ್ಮಸ್ಥಳ ಒಂದು ಇದಕ್ಕೂ ನಾನು ಕ್ಷಮೆಯನ್ನು ಕೋರ್ತೀನಿ. ಇಲ್ಲಿಗೆ ನನ್ನನ್ನು ಮುಕ್ತಿಗೊಳಿಸಿ ಸಾಕು. ನನ್ನ ಜೀವನ ನಾನು ರೂಢಿಸ್ಕೊಂಡು ಹೋಗ್ತೀನಿ, ಅಷ್ಟೇ ಸಾಕು. ದಯವಿಟ್ಟು ಕ್ಷಮಿಸಿ ಅನ್ನುವಂಥದ್ದನ್ನು ನಾನು ಕೇಳ್ತಾ ಇದ್ದೀನಿ.
ಓ, ಇದಾ ವಿಷಯ ಅಂತ ಜನ ಮಾತನಾಡ್ಕೊಳ್ಳೋ ಮೊದಲೇ ಅದು ಹಾಗಲ್ಲ ಹೀಗೆ, ಯಾರೋ ನನಗೆ ಬೆದರಿಸಿ ಹಾಗೆ ಮಾತನಾಡಿಸಿದ್ರು ಅಂತ ಅದಕ್ಕೊಂದು ಆಂಟಿ ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಕೊಡ್ತಾರೆ.
ನಾನು ಕತೆ ಕಟ್ಟಲಿಲ್ಲ, ನನಗೆ ಅರಳು ಮರಳಾಗಲಿಲ್ಲ. ನನ್ನ ಮಗಳು ಇದ್ದಿದ್ದು ಅನನ್ಯ ಭಟ್ ಇದ್ದಿದ್ದು ಹೌದು, ಅವಳು ಏನಾಗಿದ್ದಾಳೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟು ಅವಳು ಸತ್ತಿದ್ದಾಳೆ ಅನ್ನುವಂಥದ್ದು ಮಾತ್ರ ನಾನು ಇವಾಗ ಖಚಿತಪಡಿಸ್ಬೇಕಾಗುತ್ತೆ. ಇಷ್ಟು ವರ್ಷ ಇಲ್ಲದೆ ಬರ್ ಬರದೇ ಇರುವವಳು ಇನ್ನೇ ಎಲ್ಲಿ ಬರ್ತಾಳೆ? ಯಾವನ ಜೊತೆಗೂ ಓಡಿ ಹೋಗುವಂಥ ಹುಡುಗಿನೂ ಅಲ್ಲ.
ಮೊದಲು ಅನನ್ಯ ಭಟ್ ನಾನು ಹೆತ್ತ ಮಗಳೇ ಎಂದ್ರು. ನಂತರ ನನಗೆ ಮಗಳೇ ಇರಲಿಲ್ಲ, ಎಲ್ಲ ಕಟ್ಟುಕತೆ ಅಂದ್ರು. ಆಮೇಲೆ ಆ ಮಗು ಬೇರೆ ಯಾರದ್ದು ಅಂತ ಹೇಳಿದ್ರು. ಮೊದಲು ಮಗಳು ಅಂತ ಒಂದು ಫೋಟೋ ತೋರಿಸಿದ್ರು, ಆಮೇಲೆ ಅದು ಫೇಕ್ ಫೋಟೋ ಅಂತ ಹೇಳಿದ್ರು. ನಂತರ ಆ ಫೋಟೋ ನನ್ನ ಮಗಳದ್ದೇ ಅಂತ ಹೇಳಿದ್ರು. ಇನ್ನು ಈ ಅಜ್ಜಿಯ ಅವಾಂತರಗಳನ್ನ ಎಷ್ಟು ನೋಡಬೇಕಾಗಿದೆಯೋ ಗೊತ್ತಿಲ್ಲ. ಈ ಸುಜಾತ ಭಟ್ ಅವರದ್ದು ಸದ್ಯಕ್ಕೆ ಮಗಳ ಅಸ್ಥಿಯ ಕತೆ, ಆದ್ರೆ ಹಿಂದೆ ಇರೋದು ಪಿತ್ರಾರ್ಜಿತ ಆಸ್ತಿಯ ಕತೆ. ಎರಡಕ್ಕೂ ಲಿಂಕ್ ಅಂದ್ರೆ ಅದು ಧರ್ಮಸ್ಥಳ. ಹೀಗಾಗಿ ಇದು ಇಷ್ಟು ದೊಡ್ಡ ನಾಟಕಗಳಿಗೆ ಕಾರಣವಾಗಿದೆ. ಜನರನ್ನ ಬೆಚ್ಚಿ ಬೀಳಿಸೋ ಮೀಡಿಯಾಗಳನ್ನೇ ಒಂದು ಕ್ಷಣ ಶಾಕ್ ಆಗಿ ಫ್ರೀಸ್ ಆಗೋ ಹಾಗೆ ಮಾಡೋ ಈ ಅಜ್ಜಿಯ ಅವಾಂತರಗಳಿಗೆ ಕೊನೆಯಿಲ್ಲ ಅನ್ನೋದು ಮಾತ್ರ ಸತ್ಯ. ಆದರೆ ಇಷ್ಟರ ನಡುವೆಯೂ ನಾವು ಗಮನಿಸಬೇಕಾದಂತಹ ಒಂದು ವಿಚಾರ ಇದೆ, ಅದು ಮೀಡಿಯಾಗಳ ರಣರೋಚಕ ರಾಕ್ಷಸೀತನ.
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನು ಕಳ್ತನ ಮಾಡಿದ್ದೀನಾ? ಕೊಲೆ ಮಾಡಿದ್ದೀನಾ?
ಏನ್ ಮಾಡಿದ್ದೀನಿ ಸರ್? ನನ್ನನ್ನು ಅಪಾದನೆ ರೀತಿಯಲ್ಲಿ ತೋರಿಸ್ತಾ ಇದ್ ನನ್ನನ್ನು ಒಂದು ರೀತಿಯಲ್ಲಿ ತೋರಿಸ್ತಾ ಇದ್ರೆ ನಾನು ಏನ್ ಮಾಡಿದ್ದೀನಿ?
ಈ ಸುಜಾತ ಭಟ್ ಹೇಳೋದು ಎಲ್ಲವೂ ಸುಳ್ಳು ಅಂತ ಅಂದ್ಕೊಳ್ಳೋಣ. ಹಾಗಂತ ಈ ಮಾಧ್ಯಮಗಳಿಗೆ ಅವರ ಮೇಲೆ ಇಷ್ಟೊಂದು ದೌರ್ಜನ್ಯ ಮಾಡೋ ಅಧಿಕಾರ ಇದೆಯಾ? ಬಹುಶಃ ಯಾವುದೇ ತನಿಖಾ ಸಂಸ್ಥೆ ದೇಶದ ಸೆಕ್ಯೂರಿಟಿ ವಿಚಾರದಲ್ಲೂ ಬಾಯಿ ಬಿಡಿಸೋದಕ್ಕೆ ಎಷ್ಟೊಂದು ಹಿಂಸೆ ನೀಡೋದಿಲ್ಲ ಅಂತ ಕಾಣಿಸುತ್ತೆ. ಒಬ್ಬ ಅಸಹಾಯಕ ಹೆಣ್ಣನ್ನ ಸುತ್ತುವರೆದ ಮನುಷ್ಯತ್ವವನ್ನೇ ಮರೆತ ಈ ಮಾಧ್ಯಮಗಳ ವರದಿಗಾರರು, ಕ್ಯಾಮ್ರಾಮನ್ಗಳು ಥೇಟು ಮಾಂಸವನ್ನ ಕುಕ್ಕಿ ಕುಕ್ಕಿ ತಿನ್ನೋ ರಣಹದ್ದುಗಳ ಹಾಗೆ ವರ್ತಿಸ್ತಾ ಇರೋದು ನಿಜಕ್ಕೂ ನಾಗರಿಕ ಸಮಾಜಕ್ಕೆ ದೊಡ್ಡ ಅವಮಾನ. ಸುಜಾತ ಭಟ್ ಹೇಳೋದು ಸದ್ಯಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರಬಹುದು. ಆಕೆ ತನ್ನ ಮಗಳ ಇರುವಿಕೆ ಬಗ್ಗೆ ಸೂಕ್ತ ದಾಖಲೆಯನ್ನೂ ಕೊಡದೇ ಇರಬಹುದು. ಹಾಗಂತ ಅದನ್ನ ಈ ರಣಹದ್ದುಗಳಿಗೆ ಕೊಡ್ಲೇಬೇಕು ಅನ್ನೋ ನಿಯಮ ಏನಿದೆ? ಇವರಿಗೆ ದಾಖಲೆ ಕೊಡದೇ ಇರುವಂತಹ ಮಾತ್ರಕ್ಕೆ ಎಲ್ಲವೂ ಸುಳ್ಳಾಗ್ಲೇಬೇಕು ಅಂತಿದ್ಯಾ? ಚಾನೆಲ್ಗಳಲ್ಲಿ ಬಿಡಿ, ಈಗಾಗಲೇ ಸುಜಾತ ಭಟ್ ಸುಳ್ಳು ಬುರುಕಿ ಅಂತ ಜಡ್ಜ್ಮೆಂಟ್ ಕೂಡ ಕೊಟ್ಟಾಗಿದೆ. ಅಜಿತ್ ಹನುಮಕ್ಕನವರನ್ನು ಏಕಸದಸ್ಯ ಪೀಠದ ನ್ಯಾಯಾಧೀಶರು ಹೇಳಿದ ಮೇಲೆ ಕನ್ನಡ ನಾಡಿಗೆ ಅದೇ ಘೋಷವಾಕ್ಯ, ಅದೇ ವೇದವಾಕ್ಯ. ಇವರು ತೀರ್ಪು ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ಗೂ ಹೋಗೋದು ಬೇಕಾಗಿಲ್ಲ. ಈ ಸುಜಾತ ಭಟ್ ಹೇಳಿಕೆ ಹಾಗೂ ನಡವಳಿಕೆ ನೋಡಿದ್ರೆ ಈಕೆಗೆ ಅನನ್ಯ ಭಟ್ ಅನ್ನೋ ಒಬ್ಳು ಮಗಳಿದ್ಲು ಅನ್ನೋ ವಿಷಯದಲ್ಲಿ ಅನುಮಾನ ಬರ್ತಿದೆ ಅಂತಷ್ಟೇ ಹೇಳಬೇಕಾದ ಸಮಯದಲ್ಲಿಯೇ ಇವರಿಗೆ ಜಡ್ಜ್ಮೆಂಟ್ ಡೇ ಬಂದೇ ಬಿಟ್ಟಿದೆ. ಈ ರಾಕ್ಷಸಿ ರಣಹದ್ದುಗಳಿಗೆ ಸುಜಾತ ಭಟ್ ಏನ್ ಹೇಳ್ತಾರೆ ಅನ್ನೋದೇ ಬೇಕಾಗಿಲ್ಲ. ತಮಗೆ ಬೇಕಾಗಿದ್ದನ್ನ ಅವರ ಬಾಯಿಂದ ಹೇಳಿಸೋ ನೀಚ ಪ್ರಯತ್ನ ಮಾತ್ರ ನಡೆದಿದ್ದು ನಿಜಕ್ಕೂ ಮನುಷ್ಯತ್ವದ ಕಗ್ಗೊಲೆ. ಮೊದಲೇ ಈ ನ್ಯೂಸ್ ಚಾನೆಲ್ಗಳ ಬಗ್ಗೆ ಜನರಿಗೆ ಇದ್ದಂತಹ ಅಭಿಪ್ರಾಯ ಅಷ್ಟಕ್ಕೆ ಅಷ್ಟೇ. ಆದ್ರೆ ಈ ಧರ್ಮಸ್ಥಳದ ಪ್ರಕರಣ ಶುರುವಾದಾಗಿನಿಂದ ನಮ್ಮ ಕನ್ನಡದ ಬಹುತೇಕ ನ್ಯೂಸ್ ಚಾನೆಲ್ಗಳು ನೊಂದವರ ಪರವಾಗಿಲ್ಲ ಅನ್ನೋದು ಸಾಬೀತಾಗಿದೆ. ನೊಂದವರನ್ನ ಮತ್ತಷ್ಟು ನೋಯಿಸಿ, ಮತ್ತಷ್ಟು ಅವಮಾನಿಸಿ, ಅವರಿಂದ ಕಣ್ಣೀರು ಹಾಕಿಸಿ, ಚಿತ್ರಹಿಂಸೆ ನೀಡಿ ಮತ್ಯಾರಿಗೋ ವಿಕೃತ ಖುಷಿ ನೀಡೋದಕ್ಕಾಗಿ ಇವರ ಮೃಗೀಯ ವರ್ತನೆ ಈ ಮಟ್ಟಕ್ಕೆ ಬಂದು ನಿಂತಿದೆ ಅಂದ್ರೆ ಮನುಕುಲವೇ ನಾಚಿ ತಲೆ ತಗ್ಗಿಸಬೇಕು. ಇವರ ಟಾರ್ಗೆಟ್ ಬರೀ ಸುಜಾತಾ ಭಟ್ ಅಲ್ವೇ ಅಲ್ಲ. ಸುಜಾತಾ ಭಟ್ ಹೇಳ್ತಿರೋದು ಸುಳ್ಳು ಅಂತ ಹೇಗೆ ಸಾರ್ವಜನಿಕವಾಗಿ ನಂಗಾನಾಚ್ ಮಾಡಿ ಪ್ರೂವ್ ಮಾಡಿಬಿಟ್ರೆ ಉಳಿದ ಸಾಕ್ಷಿಗಳೆಲ್ಲವನ್ನ ಹೇಗೆ ಒಂದೊಂದಾಗಿ ಸುಳ್ಳು ಅಂತ ಬಿಂಬಿಸಬಹುದು ಅನ್ನೋದು ಇವರ ಅಸಲಿ ಆಟ. ಈ ರಣಹದ್ದು ಮೀಡಿಯಾಗಳನ್ನ ಬುಗುರಿಯ ಹಾಗೆ ಆಡಿಸಿಕೊಂಡು ಚಾಟಿ ಬೀಸೋ ಪ್ರಭಾವಿಗಳ ಅಸಲಿ ಉದ್ದೇಶವೇ ಇದು. ಕೆಲವು ಸುಳ್ಳುಗಳ ಜೊತೆಗೆ ಹಲವು ಸತ್ಯಗಳನ್ನೂ ಸುಳ್ಳು ಅಂತ ಜನರ ಮನಸ್ಸಲ್ಲಿ ಬರೋ ಹಾಗೆ ಮಾಡಿ ಅನ್ಯಾಯದ ವಿರುದ್ಧ ನಡೀತಾ ಇರೋ ಇಡೀ ಹೋರಾಟವೇ ಸುಳ್ಳು ಅಂತ ಸಾಬೀತು ಮಾಡೋದೇ ಇವರೆಲ್ಲರ ಅಜೆಂಡಾ. ಈ ಭಾರೀ ದುಷ್ಟಕೂಟದ ಜೊತೆಗೆ ಭ್ರಷ್ಟ ವ್ಯವಸ್ಥೆಯೂ ಸೇರ್ಕೊಂಡಿದೆ. ಇವರ ಜೊತೆಗೆ ಅನೇಕ ಶಕ್ತಿಶಾಲಿ ಮಾಧ್ಯಮಗಳೂ ಸೇರಿಕೊಂಡಿವೆ. ಬಹುಶಃ ಇದು ಅಪರೂಪದ ಸಂಗಮ. ಈಗ ಧರ್ಮಸ್ಥಳದ ವಿಚಾರದಲ್ಲಿ ಎಲ್ಲರೂ ಒಂದಾಗಿದ್ದಾರೆ. ಹಣ, ಪ್ರಭಾವ, ಅಧಿಕಾರ, ಗೂಂಡಾಗಿರಿ ಎಲ್ಲವೂ ಒಂದೇ ಕಡೆ ಸೇರ್ಕೊಂಡಿದೆ. ಈಗ ನೊಂದವರನ್ನ ಕಾಪಾಡಬೇಕಾಗಿರೋದು ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿ ಮಾತ್ರ.